ದೇಶದ ಗೃಹ ಸಚಿವರು ಅಮಿತ್ ಶಾ ಅವರ ಭೇಟಿ. ಇಂದು BGS ವಿವಿಯ ಬೆಂಗಳೂರು ಕ್ಯಾಂಪಸ್ ಅನ್ನು ಉದ್ಘಾಟನೆ ಮಾಡಲಿದ್ದಾರೆ. ಬೆಂಗಳೂರು ಕ್ಯಾಂಪಸ್ ಉದ್ಘಾಟಿಸಲಿರುವಂತಹ ಅಮಿತ್ ಶಾ, ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾರಿಂದ ಉದ್ಘಾಟನೆ. ಬೆಂಗಳೂರು ಉತ್ತರ ತಾಲೂಕಿನ ನಗರೂರಿನ BGS ವಿಶ್ವವಿದ್ಯಾನಿಲಯ. ನಿನ್ನೆ ರಾತ್ರಿಯೇ ಬೆಂಗಳೂರಿಗೆ ಆಗಮಿಸಿರುವಂತಹ ಗೃಹ ಸಚಿವ ಅಮಿತ್ ಶಾ ಖಾಸಗಿ ಹೋಟೆಲ್ನಲ್ಲಿ ವಾಸ್ತವ್ಯ ಹೂಡಿದ್ದಾರೆ ಅಮಿತ್ ಶಾ ಅವರು. ಇಂದು ಮಧ್ಯಾಹ್ನ 1 ಗಂಟೆಗೆ ಅಮಿತ್ ಶಾ ದೆಹಲಿಗೆ ವಾಪಸ್ಸಾಗಲಿದ್ದಾರೆ. ಇದರ ಉದ್ಘಾಟನೆಯನ್ನು ಮುಗಿಸಿ ಇಂದು BGS ವಿವಿಯ ಬೆಂಗಳೂರು ಕ್ಯಾಂಪಸ್ ಅನ್ನು ಉದ್ಘಾಟನೆ ಮಾಡಲಿದ್ದಾರೆ ಗೃಹ ಸಚಿವ ಅಮಿತ್ ಶಾ. ಬೆಂಗಳೂರಿನ ಕ್ಯಾಂಪಸ್ ಅನ್ನು ಉದ್ಘಾಟಿಸಲಿರುವಂತಹ ಅಮಿತ್ ಶಾ, ನಿನ್ನೆ ರಾತ್ರಿಯೇ ಬಂದಿರುವಂಥದ್ದು ಅಮಿತ್ ಶಾ ಬೆಂಗಳೂರಿಗೆ. ಕೇಂದ್ರ ಗೃಹ ಸಚಿವರಾದಂತಹ ಅಮಿತ್ ಶಾ ಅವರಿಂದ ಬೆಂಗಳೂರು ವಿವಿ ಕ್ಯಾಂಪಸ್ನ ಉದ್ಘಾಟನೆ. ಬೆಂಗಳೂರು ಉತ್ತರ ತಾಲೂಕಿನ ನಗರೂರಿನ BGS ವಿಶ್ವವಿದ್ಯಾನಿಲಯ. ನಿನ್ನೆ ರಾತ್ರಿಯೇ ಬೆಂಗಳೂರಿಗೆ ಆಗಮಿಸಿದ್ದಾರೆ ಗೃಹ ಸಚಿವ ಅಮಿತ್ ಶಾ ಅವರು. ಖಾಸಗಿ ಹೋಟೆಲ್ನಲ್ಲಿ ತಂಗಿದ್ದಾರೆ, ವಾಸ್ತವ್ಯ ಹೂಡಿದ್ದಾರೆ ಖಾಸಗಿ ಹೋಟೆಲ್ನಲ್ಲಿ ಅಮಿತ್ ಶಾ ಅವರು. ಇಂದು ಈ ಒಂದು ಬೆಂಗಳೂರು ವಿವಿಯ ಉದ್ಘಾಟನೆಯನ್ನು ಮುಗಿಸಿ ಮಧ್ಯಾಹ್ನ 1 ಗಂಟೆಗೆ ಅಮಿತ್ ಶಾ ಅವರು ದೆಹಲಿಗೆ ವಾಪಸ್ಸಾಗಲಿದ್ದಾರೆ. BGS ವಿವಿ ಬೆಂಗಳೂರು ಕ್ಯಾಂಪಸ್ನ ಉದ್ಘಾಟಕರಾಗಿ ಕೇಂದ್ರದ ಗೃಹ ಸಚಿವರು ಅಮಿತ್ ಶಾ ಅವರು ಬಂದಿರುವಂಥದ್ದು. ಬೆಂಗಳೂರಿನ ಕ್ಯಾಂಪಸ್ ಅನ್ನು ಉದ್ಘಾಟಿಸಲಿರುವಂತಹ ಅಮಿತ್ ಶಾ, ನೋಡಬಹುದು ವಿಜುವಲ್ಸ್ ಅಲ್ಲಿ ಅಲ್ಲಿನ ವೇದಿಕೆ ಯಾವ ರೀತಿ ಸಜ್ಜಾಗಿದೆ ಅನ್ನುವಂಥದ್ದು. ಕೇಂದ್ರದ ಗೃಹ ಸಚಿವರು ಅಮಿತ್ ಶಾ ಅವರಿಂದ ಆದಿಚುಂಚನಗಿರಿ ಯೂನಿವರ್ಸಿಟಿ ಬೆಂಗಳೂರು ಉತ್ತರ ತಾಲೂಕಿನ ನಗರೂರಿನಲ್ಲಿರುವಂತಹ BGS ವಿಶ್ವವಿದ್ಯಾನಿಲಯದ ಬೆಂಗಳೂರು ಕ್ಯಾಂಪಸ್ ಅನ್ನು ಉದ್ಘಾಟನೆ ಮಾಡಲಿದ್ದಾರೆ ಕೇಂದ್ರದ ಗೃಹ ಸಚಿವರು ಅಮಿತ್ ಶಾ ಅವರು. ನಿನ್ನೆಯೇ ಆಗಮಿಸಿದ್ದಾರೆ ಬೆಂಗಳೂರಿಗೆ, ಖಾಸಗಿ ಹೋಟೆಲ್ನಲ್ಲಿ ವಾಸ್ತವ್ಯ ಹೂಡಿದ್ದಾರೆ ಅಮಿತ್ ಶಾ ಅವರು. ಇಂದು ಈ ಒಂದು ಉದ್ಘಾಟನೆಯನ್ನು ಮುಗಿಸಿ ಎಲ್ಲರನ್ನು ಕುರಿತು ಮಾತನಾಡಿ ತದನಂತರದಲ್ಲಿ ಮಧ್ಯಾಹ್ನ 1 ಗಂಟೆ ಹೊತ್ತಿಗೆ ದೆಹಲಿಗೆ ವಾಪಸ್ಸಾಗಲಿದ್ದಾರೆ. ಈ ಮಧ್ಯದಲ್ಲಿ ಬಿಜೆಪಿ ನಾಯಕರ ಮೀಟಿಂಗ್ ಆಗತ್ತಾ ಇವ್ರ ಜೊತೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. BGS campus Bengaluru ವಿವಿನ ಉದ್ಘಾಟಕರಾಗಿ ಅಮಿತ್ ಶಾ ಅವರು ಆಗಮಿಸಿರುವಂಥದ್ದು ಬೆಂಗಳೂರಿಗೆ. ಕೇಂದ್ರ ಗೃಹ ಸಚಿವರು ಇಂದಿನ ಬೆಂಗಳೂರು ವಿವಿಯ ಉದ್ಘಾಟನೆಯನ್ನು ಮಾಡಲಿದ್ದಾರೆ. ಆದಿಚುಂಚನಗಿರಿ ಯೂನಿವರ್ಸಿಟಿ ನೋಡ್ಬೋದಾ ವಿಜುವಲ್ಸಲ್ಲಿ ಅದರ ಇನ್ವಿಟೇಷನ್ ಕಾರ್ಡ್ ಮತ್ತು ವೇದಿಕೆ ಯಾವ ರೀತಿ ಸಜ್ಜಾಗಿದೆ ಅನ್ನುವಂಥದ್ದು. ಇನ್ನಷ್ಟೇ ಅಮಿತ್ ಶಾ ಅವರು ಆಗಮಿಸಬೇಕಾಗಿದೆ ಕಾರ್ಯಕ್ರಮಕ್ಕೆ ಮತ್ತು ಉದ್ಘಾಟನೆಯನ್ನು ನೆರವೇರಿಸಬೇಕಾಗಿದೆ. ಉದ್ಘಾಟಕರಾಗಿ ಕೇಂದ್ರ ಗೃಹ ಸಚಿವರು ಅಮಿತ್ ಶಾ ಅವರು ಆದಿಚುಂಚನಗಿರಿ ಕ್ಯಾಂಪಸ್ ಬೆಂಗಳೂರು ವಿಶ್ವವಿದ್ಯಾನಿಲಯದ ಬ್ರಾಂಚನ್ನು ಇಂದು ಓಪನ್ ಮಾಡಲಿದ್ದಾರೆ, ಉದ್ಘಾಟನೆ ಮಾಡಲಿದ್ದಾರೆ ಅಮಿತ್ ಶಾ ಅವರು. ಬೆಂಗಳೂರಿನ ಕ್ಯಾಂಪಸ್ ಉದ್ಘಾಟನೆ ಅಮಿತ್ ಶಾ ಅವರು ಮಾಡಲಿದ್ದಾರೆ.